ವಿಶ್ವದಲ್ಲಿಯೇ ಶ್ರೇಷ್ಠ ಎನಿಸಿಕೊಂಡಿರುವ ಹಿಂದೂ ಸಂಸ್ಕಾರ ಪದ್ಧತಿಯನ್ನು ಹಿಂದೂಗಳಾದ ನಾವುಗಳೇ ಅಗೌರವಿಸುತ್ತಿರುವುದು ನಮ್ಮ ದುರಂತ ಎಂದು ಸೋಮವಾರಪೇಟೆ ವಿರಕ್ತ ಮಠದ ಮಠಾಧೀಶರಾದ ಶ್ರೀ ನಿಶ್ಚಲ ನಿರಂಜನ ದೇಶಿಕೇಂದ್ರ ಮಹಾಸ್ವಾಮಿಗಳು ವಿಷಾದ ವ್ಯಕ್ತಪಡಿಸಿದರು. ಪಟ್ಟಣದ ಕೊಡವ ಸಮಾಜದಲ್ಲಿ ವಿಶ್ವ ಹಿಂದೂ ಪರಿಷತ್ ಸೋಮವಾರಪೇಟೆ ಪ್ರಖಂಡದ ವತಿಯಿಂದ ಭಾನುವಾರ ಆಯೋಜಿಸಿದ್ದ ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನಾ ದಿನ ಹಾಗೂ ಷಷ್ಠಿ ಪೂರ್ತಿ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು. ನಮ್ಮ ಧರ್ಮ ಮತ್ತು ಆಚರಣೆಗಳನ್ನು ನಮ್ಮವರೇ ತೆಗಳುವುದರಿಂದ ನಮ್ಮ ದೇಶದಲ್ಲಿಯೇ ಹಿಂದೂ ಧರ್ಮಕ್ಕೆ ಧಕ್ಕೆ ಬರುತ್ತಿದೆ. ಇಂತಹ ಕಾರ್ಯಗಳು ಮುಂದುವರಿಯುತ್ತಾ ಹೋದರೆ ಹಿಂದುತ್ವದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡುವ ಅನಿವಾರ್ಯತೆ ಬರಲಿದೆ. ಈವರೆಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್, ಮಠ ಮಾನ್ಯಗಳು ಹಿಂದೂ ಧರ್ಮವನ್ನು ರಕ್ಷಿಸುತ್ತಾ ಬರುತ್ತಿದೆ. ಮುಂದೆ ನಮ್ಮಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಎಲ್ಲರೂ ಸಂಘಿಗಳಾಗುವ ಮೂಲಕ ಹಿಂದೂ ಧರ್ಮ ಹಾಗೂ ಸಂಸ್ಕಾರವನ್ನು ಗೌರವಿಸುವಂತಾಗಬೇಕು ಎಂದರು.
ನಮ್ಮ ಧರ್ಮದ ಸಂಸ್ಕಾರದ ಕೊರತೆ ಇವತ್ತಿಗೂ ನಮ್ಮಲ್ಲಿದೆ. ನೀವೆಲ್ಲರಿಗೂ ಒಂದು, ನಾನು ಈ ಕಾರ್ಯಕ್ರಮದ ಬಿಟ್ಟು ಸ್ವಲ್ಪ ಬೇರೆ ಕಡೆ ಹೋಗ್ತೀನಿ. ಬೇರೆ ಇದೇ ಕಾರ್ಯಕ್ರಮಗಳು ಬೇರೆ ಬೇರೆ ಧರ್ಮಗಳಲ್ಲಿ ಅವರು ಮಾಡ್ಕೊಂಡಿದ್ರೆ ಅವರವರ ಧರ್ಮದ ಪರಿಕರಗಳನ್ನ ಅಥವಾ ಅವರವರ ಧರ್ಮದ ಪಾಲನೆಗಳನ್ನ ಅಥವಾ ಅವರ ಧರ್ಮದ ಅವರ ಏನೇ ಅವರಿಗೆ ಇರ್ತಕ್ಕಂಥ ಸಂಪ್ರದಾಯಗಳನ್ನ ಅವರು ಪರಿಪಾಲನೆ ಮಾಡ್ತಾರೆ. ಇವತ್ತಿನೆಲ್ಲರೂ ಸೇರಿದ್ದೀವಿ. ಎಷ್ಟು ಜನ ನಮ್ಮ ಹಿಂದೂ ಧರ್ಮದ ಪರಿಪಾಲನೆಗಳನ್ನ ಸಂಪ್ರದಾಯಗಳನ್ನ ಪಾಲಿಸಿದ್ದೀವಿ? ಯಾರನ್ನ ಕುಂಕುಮ ಇಟ್ಕೊಂಡ್ ಬಂದಿದ್ದೀರಿ? ಯಾರನ್ನ ಯಾರೆಲ್ಲ ಕುಂಕುಮ ಇಟ್ಕೊಂಡ್ ಬಂದಿದ್ದೀರಿ? ಯಾರು ಒಬ್ಬರನ್ನ ತೋರಿಸಿ. ಎಲ್ಲೋ ಒಂದಷ್ಟು ಜನ ಮಾತ್ರ ಕುಂಕುಮ ಇಟ್ಕೊಂಡ್ ಬರುವಂತ ಮಾಡ್ಕೊಂಡಿದ್ದೀವಿ. ಯಾವಾಗ ನಾವೆಲ್ಲರೂ ಹಿಂದೂ ಧರ್ಮದ ಸ್ತಂಭಗಳಾಗುವಂಥದ್ದು ಯಾವತ್ತು ನಾವೆಲ್ಲರೂ ನಮ್ಮ ಸಂಪ್ರದಾಯಗಳನ್ನ ಪರಿಪಾಲನೆ ಮಾಡಿದ್ದಾದ್ರೆ ಮಾತ್ರ. ಯಾವ ಬದ್ಧತೆ, ಪ್ರೀತಿ, ಸಲಹೆ, ವಿಶ್ವಾಸ ಅನ್ನೋದು ಇರ್ತದೆ. ನಾವೆಲ್ಲರೂ ಅದರೊಟ್ಟಿಗೆ ಸಾಗುವಂಥದ್ದಾದ್ರೆ ಮಾತ್ರ ನಾವು ಅದಕ್ಕೆ ನಾವು ಜೊತೆಗೆ ಸಾಕ್ಷಿ ಆಗ್ಲಿಕ್ಕೆ ಸಾಧ್ಯ. ಅದನ್ನ ಇವತ್ತಿಗೂ ಸಹಿತ ಇದೆಲ್ಲ ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೋಬೇಕು. ಕಾರ್ಯಕ್ರಮಕ್ಕೆ ಬರುವಂತ ಸಂದರ್ಭದಲ್ಲಿ ಕಾರ್ಯಕ್ರಮದ ರೀತಿಯಲ್ಲೇ ನಾವೆಲ್ಲರೂ ಬರಬೇಕು. ಇವತ್ತು ನಾವು ನಡೀತಿರ್ತಕ್ಕಂಥ ಕಾರ್ಯಕ್ರಮ ಏನು? ಕೃಷ್ಣ ಜನ್ಮಾಷ್ಟಮಿ.
ದಿಕ್ಸೂಚಿ ಭಾಷಣ ಮಾಡಿದ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಬೌದ್ಧಿಕ್ ಪ್ರಮುಖ್ ಚೀನಾ ಸೋಮೇಶ್ ಮಾತನಾಡಿ, ಸಾವಿರದ ಒಂಬೈನೂರ ಅರವತ್ನಾಲ್ಕರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಮುಂಬೈನಲ್ಲಿ ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಯಿತು. ಇದರ ಸ್ಥಾಪನೆಗೆ ಬಾಬಾ ಆಮ್ಟೆ ಅವರ ಮೂಲ ಕಾರಣಿಕ ಪುರುಷರಾಗಿದ್ದರು. ಅಂದಿನಿಂದ ಸಮಾಜದಲ್ಲಿನ ಹಲವಾರು ಸಮಸ್ಯೆಗಳಿಗೆ ತಕ್ಕ ಉತ್ತರ ನೀಡುತ್ತಾ ಹಿಂದೂ ಸಮಾಜವನ್ನು ಉಳಿಸಿ ಬೆಳೆಸುವ ಕಾರ್ಯ ಮಾಡುತ್ತಾ ಬರುತ್ತಿದೆ.
ಮತ್ತು ಅರವತ್ತು ವರ್ಷಗಳನ್ನು ಪೂರೈಸಿರತಕ್ಕಂಥ ಸಂಘಟನೆ ಈ ಕಾಲಘಟ್ಟದಲ್ಲಿ ಹಿಂದೂ ಸಮಾಜಕ್ಕೆ ನೀಡಬೇಕಾದಂತಹ ಧ್ಯೇಯಪಥದ ಬಗ್ಗೆ ಒಮ್ಮೆ ಹಿನ್ನೆಲೆ ಮತ್ತು ಮುನ್ನಡೆಯನ್ನು ನೆನಪು ಮಾಡಿಕೊಳ್ಳುವ ಸಲುವಾಗಿ ನಾವು ನೀವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಸಾವಿರದ ಒಂಬೈನೂರ ಅರವತ್ನಾಲ್ಕು ಆಗಸ್ಟ್ ಇಪ್ಪತ್ತೊಂಬತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪರ್ವ. ಮುಂಬೈನ ಸಾಂದೀಪಿನಿ ಆಶ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಆರಂಭಗೊಳ್ಳುವ ನಿಟ್ಟಿನಲ್ಲಿ ಒಂದಷ್ಟು ಹಿರಿಯರು, ಪೂಜ್ಯ ಸಂತರು, ಧಾರ್ಮಿಕ ಮುಂದಾಳುಗಳು, ದೇಶ ವಿದೇಶದ ಬಂಧುಗಳು ಸೇರಿ ಸಮಾಲೋಚನೆ ನಡೆಸಿ.
ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಮೀನುಗಾರಿಕಾ ಇಲಾಖೆಯ ನಿರ್ದೇಶಕಿ ಮಿಲನ ಭರತ್ ಮಾತನಾಡಿ, ಶ್ರೀಕೃಷ್ಣ ಹುಟ್ಟಿದ ದಿನವೇ ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಯಿತು. ಶ್ರೀಕೃಷ್ಣ ಪರಮಾತ್ಮನಿಗೆ ದೊಡ್ಡ ಆರಾಧನೆ ಮಾಡದೆ ಕೇವಲ ಪ್ರೀತಿಸಿ ಭಜಿಸಿದರೆ ಸಾಕು, ಆತನ ಕೃಪೆಗೆ ಪಾತ್ರರಾಗಬಹುದು. ಈ ದಿನ ಮಕ್ಕಳಿಗೆ ಶ್ರೀಕೃಷ್ಣನ ವೇಷ ಹಾಕುವ ಮೂಲಕ ನಾವು ಪರಮಾತ್ಮನನ್ನು ಕಾಣುತ್ತಿದ್ದೇವೆ ಎಂದರು.
ಎಲ್ಲರಿಗೂ ದಕ್ಕುವ ದೇವರು. ಇವತ್ತು ಮಕ್ಕಳ ಮೇಲೆ ಸಹ ಕೃಷ್ಣ ಬಂದಿದ್ದಾನೆ ನೋಡಿ. ನಾವು ಬೇರೆಲ್ಲ ದೇವರಿಗೆ ತುಂಬಾ ಆರಾಧನೆಯನ್ನ, ದೊಡ್ಡ ದೊಡ್ಡ ಪೂಜೆ, ಹೋಮ ಹವನಗಳನ್ನ ಮಾಡ್ಬೇಕಾದ್ರೆ ಕೃಷ್ಣನನ್ನ ಪ್ರೀತಿಸಿದ್ರೆ ಸಾಕು, ಕೃಷ್ಣನನ್ನ ಭಜಿಸಿದ್ರೆ ಸಾಕು. ದೊಡ್ಡ ಆರಾಧನೆ ಮಾಡ್ಬೇಕಂತ ಇಲ್ಲ. ಎಲ್ಲರ ಕೈಗೆ ಬಹಳ ಸುಲಭವಾಗಿ ದಕ್ಬಿಡ್ತಾನೆ ಕೃಷ್ಣ. ನಾವೆಲ್ಲರೂ ತರಗತಿಯಲ್ಲಿ ಕಲಿಬೇಕಾದ್ರೆ ಇತ್ತೀಚಿನ ಶತಮಾನಗಳಲ್ಲಿ ಸೈಂಟಿಫಿಕ್ ನಾಲೆಜ್, ಸೈಂಟಿಫಿಕ್ ಟೆಂಪರ್, ವೈಜ್ಞಾನಿಕ ಮನೋಭಾವ ಅಂತ ಹೇಳೋದರ ಕಡೆಗೆ ಜಾಸ್ತಿ ಗಮನವನ್ನ ಕೊಡ್ತೇವೆ. ಹೈಸ್ಕೂಲಿಗೆ ಬಂದ ತಕ್ಷಣ ನಮಗೆ ಶುರುವಾಗುತ್ತೆ ಡಾರ್ವಿನ್ನ ವಿಕಾಸವಾದ, ಸರ್ವೈವಲ್ ಆಫ್ the fittest ಅಂತ ಹೇಳ್ಬಿಟ್ಟು.
ವೇದಿಕೆಯಲ್ಲಿ ಚೌಡ್ಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿವೃತ್ತ ನೌಕರ ಎಚ್ ಎಚ್ ಹೂವಯ್ಯ, ವಿದ್ಯಾರ್ಥಿನಿ ಶ್ರೀಲಕ್ಷ್ಮಿ ಪ್ರಾರ್ಥಿಸಿದರು. ಜಿಲ್ಲಾ ಸತ್ಸಂಗ ಪ್ರಮುಖ ಪವಿತ್ರ ಶೇಷಾದ್ರಿ ನಿರೂಪಿಸಿ, ಪ್ರಖಂಡ ದುರ್ಗಾವಾಹಿನಿ ಪ್ರಮುಖ ಭಾನುಮತಿ ಆದರ್ಶ್ ಸ್ವಾಗತಿಸಿ, ವಿಧಿ ಪ್ರಕೋಷ್ಠದ ಸಂಚಾಲಕ ವಕೀಲ ಹೇಮಂತ್ ವಂದಿಸಿದರು. ಒಂದರಿಂದ ಏಳನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಶ್ರೀಕೃಷ್ಣ ರಾಧೆಯರ ಛದ್ಮವೇಷ ಸ್ಪರ್ಧೆಯನ್ನು ಆಯೋಜಿಸಿ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ ಸಿಕೆ ಬೋಪಣ್ಣ, ಜಿಲ್ಲಾ ಸಮಿತಿಯ ಪರಮೇಶ್ ಕೂತಿ, ತಾಲೂಕು ಸಮಿತಿಯ ಸಿಎಸ್ ನಾಗರಾಜ್, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಸ್ವಾಮೀಜಿ ಆಗ್ಬಿಟ್ಟಿದ್ದಾರೆ ಈಗ.